ಮಂಚಕ ಹೋಗೋನು ನಡೀರಿ, ಸಂಗ ಮಂಚಕ ಹೋಗೋನು ನಡೀರಿ, ಭೋಗ ಉಲ್ಲಾಸ ಮಾಡೋಣ ಕೂಡೆ.
ರಂಗ ಮಂಚಾಕ ಹೋಗುನು ನಡಿರೀನ, ಪ್ರಿಯ ಮಂಚಾಕ ಹೋಗುನು ನಡಿರೀನ, ಭೋಗ ಉಲ್ಲಾಸ ಮಾಡುನ ಕೋಡೆ.
ಹಲೋ ಹಲೋ
ಹಾಲಿ ಹಾಕ್ದಂಗ ಹೆಪ್ಪ, ಕಣ್ಣಿಗೆ ಬಂದಂಗ ಜಂಪ.
ಆಲಿಗೆ ತಗೋ ಯಪ್ಪ, ಕಣ್ಣಿಗೆ ಬಂದಂಗ ಜೋಕಾಯೆ.
ಹಾಲಿ ಹಾಕ್ದಂಗ ಹೆಪ್ಪ, ಕಣ್ಣಿಗೆ ಬಂದಂಗ ಜಂಪ.
ಆಲಿಗೆ ತಗೋ ಹೆಪ್ಪ, ಕಣ್ಣಿಗೆ ಬಂದಂಗ ಜೋಕಾಯೆ.
ರಂಗ ಮಂಚಕ ಹೋಗೋನು ನಡೀರಿ, ಸಂಗ ಮಂಚಕ ಹೋಗೋನು ನಡೀರಿ, ಭೋಗ ಉಲ್ಲಾಸ ಮಾಡೋಣ ಕೂಡೆ.
ಹಲೋ ಹಲೋ.
ನರಣ ಆ ರಂಗ ಮಂಚಾಕ ಹೋಗುನು ನಡಿರೀನ, ಪ್ರಿಯ ಮಂಚಾಕ ಹೋಗುನು ನಡಿರೀನ, ಭೋಗ ಉಲ್ಲಾಸ ಮಾಡೋಣ ಕೂಡೆ.
ಏನಪ್ಪ ಸಂಗಣ್ಣ, ಏನು ಮಾಡ್ತೀನಿ ಮನೆಯೊಳಗೆ ಈ ಕಡೆ ಬರುವಂತನಾಗೋ? ಓಹೋ, ಒಂದು ಮಾತಂತಿ ಮಾತಾಡ್ಸಿನಿ, ಇನ್ನೇ ಎರಡು ಮಾತದವು ಕರೆದು ನೋಡೋಣ. ಏನಪ್ಪ ಗೆಳೆಯ ಬಾಳಣ್ಣ, ಏನು ಮಾಡ್ತಿದ್ದಿ ಮನೆಯೊಳಗೆ ಈ ಕಡೆ ಬರುವಂತನಾಗೋ? ಓಹೋ ಸಂಗಣ್ಣ, ಎರಡು ಮಾತಂತಿ ಮಾತಾಡ್ಸಿನಿ, ಗೆಳೆಯ ಅಂತ ಏನು ಬರಲಿಲ್ಲ, ಇನ್ನೊಂದು ಮಾತೈತಿ ಕೇಳಿ ನೋಡೋಣ. ಏನಪ್ಪ ಸಂಗಣ್ಣ, ಏನು ಮಾಡ್ತಿದ್ದಿ ಮನೆಯೊಳಗೆ ಈ ಕಡೆ ಬರುವಂತನಾಗು? ಓಹೋ, ಮೂರು ಮಾತಂತಿ ಅದು ಗೆಳೆಯ ಅಂತಿ ಬರಲಿಲ್ಲ, ಏನೋ ಒಳಗೆ ಉತ್ತಲಾಗ ಸಿಕ್ಕಂಗೆ ಕಾಂತತಿ. ಯಾರೇನು ಮಾಡಕ್ ಬರ್ತೈತಿ? ಕುಡ್ಗೋಲ್ ನುಂಗ್ದಾನ ಮುಕ್ಳು ಅರ್ಧ ಇರ್ತೈತಿ. ಇನ್ನು ಸುಮ್ಮನೆ ನಾವು ಆಡಿಕೊಂತ ಹೋಗಿ ಬಿಡ್ತಾನೆ.
ಆ ಹಿಂಗ ಊರಾಗ ಎಲ್ಲರಿಗೂ ತಿಳಿದಾತೋ ಸಂಘ ಸಿಕ್ಕಾರ ಆಗೋದು ಪಜುತೋ. ಹಿಂಗ
ಊರಾಗ ಎಲ್ಲರಿಗೂ
ಹಿಂಗ ಊರಾಗ ಎಲ್ಲರಿಗೂ ತಿಳಿದಾತೋ ಸಂಘ ಸಿಕ್ಕಾರ ಆಗೋದು ಪಜುತೋ. ಊರಾನ ಜನರು ಮಾತಾಡಿ,
ಜನರು ಮಾತಾಡಿ,
ಊರಾನ ಜನರು ಮಾತಾಡಿ,
ಜನರು ಮಾತಾಡೇನ,
ಸಂಘ ಹೋಗಲಿ ಅಂತಾರೋ ಮಣ್ಣ ಕೂಡಿ,
ಸಂಗ ಹೋಗಲಿ ಅಂತಾರೋ ಮನ್ನ ಕೂಡೇನ,
ಸಂಘ ಹೋಗಲಿ ಅಂತಾರೋ ಮಣ್ಣ ಕೂಡಿ.
ಸಂಗ ಹೋಗಲಿ ಅಂತಾರೋ ಮನ್ನ ಕೂಡೇನ.
ಹಿಂಗ ಊರಾಗ ಎಲ್ಲರಿಗೂ ತಿಳಿದಾತೋ ಸಂಘ ಸಿಕ್ಕರ ಆಗೋದು ಪಜುತೋ. ಹಿಂಗ
ಹಿಂಗ ಊರಾಗ ಎಲ್ಲರಿಗೂ ತಿಳಿದೋ ಸಂಗ ಸಿಕ್ಕಾರ ಆಗೋದು ಬದುತೆ.
ಓ ಜ್ಞಾನ ಜನರು ಮಾತಾಡಿ,
ಓ ಜ್ಞಾನ ಜನರು ಮಾತಾಡೇನ,
ಓ ಜ್ಞಾನ ಜನರು ಮಾತಾಡಿ,
ಓ ಜ್ಞಾನ ಜನರು ಮಾತಾಡೇನ,
ಕೈ ಹೊಡೆದ ನಗ್ತಾರೋ ನಮ್ಮನ್ನ ನೋಡಿ,
ಕೈ ಹೊಡೆದ ನಗ್ತಾರೋ ನಮ್ಮನ್ ನೋಡಿ,
ಕೈ ಹೊಡೆದ ನಗ್ತಾರೋ ನಮ್ಮನ್ನ ನೋಡಿ.
ಕೈ ಹೊಡೆದ ನಗ್ತಾರೋ ನಮ್ಮನ್ ನೋಡೇನ.
ಹಿಂಗ ಊರಾಗ ಎಲ್ಲರಿಗೂ ತಿಳಿದಾತೋ ಸಂಘ ಸಿಕ್ಕಾರ ಆಗೋದು ಪಜುತೋ. ಹಿಂಗ
ಹಿಂಗ ಊರಾಗ ಎಲ್ಲರಿಗೂ ತಿಳಿದೋ
ಸಿಕ್ಕಾರ ಆಗೋದು.
ಬದುತೆ.
ಈ ಸುದ್ದಿ ಅಕ್ಕಿಯ ಗಂಡ ಕೇಳಿ,
ಈ ಸೂತಿಯ ಗಂಡ ಕೇಳಿ.
ಈ ಸುದ್ದಿ ಅಕ್ಕಿಯ ಗಂಡ ಕೇಳಿ.
ಈ ಸೂಜಿಯ ಗಂಡ ಕೇಳಿ.
ಹರಕೊಂಡ ಬಿಡ್ತಾನೋ ಗುಳದಾಳಿ.
ಹರಕೊಂಡ ಬಿಡ್ತಾನೋ ಗುಳದಾಳೇನ.
ಹರಕೊಂಡ ಬಿಡ್ತಾನೋ ಗುಳದಾಳಿ.
ಹರಕೊಂಡ ಬಿಡ್ತಾನೋ ಗುಳದಾಳೇನ.
ಹಿಂಗ ಊರಾಗ ಎಲ್ಲರಿಗೂ ತಿಳಿದಾತೋ ಸಂಘ ಸಿಕ್ಕರ ಆಗೋದು ಪಜುತೋ. ಹಿಂಗ
ಊರಾಗ ಎಲ್ಲರಿಗೂ ಸಿಕ್ಕರಾಗುದು ಪಜೂತಿ.
ತಿಳಿದಾತೋ ಸಂಘ
ಹಾಗಾಗಿ ಹಗಲ ಹೊತ್ತಿನಲ್ಲಿ ಗಂಗೆ ಕದ ಹಾಕಿರೋ ಕಾರಣವೇನು? ಹೊಲ ಮನೆಗೆ ಹೋಗಬೇಕಾದರೆ ಕೀಲಿಯನ್ನು ಹಾಕಿಕೊಂಡು ಹೋಗುತ್ತಿದ್ದಳು. ನೆರೆ ಮನೆಗೆ ಹೋಗಬೇಕಾದರೆ ಬಾಗಿಲನ್ನು ಮುಂದೆ ಮಾಡ್ಕೊಂಡು ಹೋಗುತ್ತಿದ್ದಳು. ಸಂಗ್ಯಾ ಗಂಗೆ ಅಂತ ಹೇಳಿ ಈ ಊರ ಜನರೆಲ್ಲ ಮಾತನಾಡುವಾಗ ನನಗಾದರ ಸಮಸ್ಯೆ ಬಂದಿತ್ತು. ಮಾಳಿಗೆಯಲ್ಲಿ ಹತ್ತಿ ಕಿಟಕಿಯಲ್ಲಿ ಇಣುಕಿ ನೋಡುವೆ.
ಏನ್ ಮಾಡ್ತಿದ್ದಾಳಪ್ಪ ಗಂಗಿ ಒಳಗ? ಕದ ತೆಗಿವಳು ನನಗ. ಬಂದ ನಿತ್ತ ಬಾಳ ತಾತೋ ಬಾಗಿಲದಾಗ.
ನಿತ್ತ ಬಾಳ ತಾಟೋ ಬಾಗಿಲಾಗ.
ಬಂದ ನಿತ್ತ ಬಾಳ ತಾತೋ ಬಾಗಿಲದಾಗ. ಬಂದ
ನಿತ್ತ ಬಾಳ ತಾಟೋ ಬಾಗಿಲಾಗ.
ಮಾಳಿಗೆ ಹತ್ತಿ ನೋಡ್ತೇನ ಕಿಡಿಕ್ಯಾಗ. ಸಂಶಯ ಬಂದತೋ ನನಗ. ಸಂಜಾನ ಸುದ್ದಿ ಮಾತಾಡ್ತಾರೋ ಊರಾಗ.
ಸುದ್ದಿ ಮಾತಾಡ್ತಾರೋ ಒಳಗಿನಾಗ.
ಸಂಜಾನ ಸುದ್ದಿ ಮಾತಾಡ್ತಾರೋ ಊರಾಗ.
ಸುದ್ದಿ ಮಾತಾಡ್ತಾರೋ ಊರಾಗ.
ಕಾಕೊಂತ ಕುಂಡಿರ್ತೇನೋ ಬಾಗಿಲದಾಗ. ಸಂಜೆ ಬರಲು ಹೊರಗ ಕಡದ ಚೂರ್ ಮಾಡ್ತೇನೋ ಗಳಿಗ್ಯಾಗ.
ಚೂರ ಮಾಡ್ತೇನೋ ಗಳಿಗ್ಯಾಗ.
ಚೂರ್ ಮಾಡ್ತೇನೋ ಗಳಿಗ್ಯಾಗ.
ಚೂರ ಮಾಡ್ತೇನೋ ಗಡಿಗ್ಯಾಗ.
ಏ, ಏನ್ ಮಾಡ್ತಿದ್ದಾಳಪ್ಪ ಗಂಗಿ ಒಳಗ? ಕದ ತೆಗಿವಳು ನನಗ. ಬಂದ ನಿತ್ತ ಬಾಳ ತಾತೋ ಬಾಗಿಲದಾಗ.
ನಿತ್ತ ಬಾಳ ತಾಟೋ ಬಾಗಿಲಾಗ.
ಬಂದ ನಿತ್ತ ಬಾಳ ತಾತೋ ಬಾಗಿಲದಾಗ.
ನಿತ್ತ ಬಾಳ ಬಾಗಿಲಾಗ.
ಏ ಕ್ವಾಟಿ ಗಂಗಾ, ಕದಾ ತೆಗಿತ ಕದಾ ವಾದ್ ಮುರ್ಲು. ಅವಳ ಅವಳ. ಏನ್ ಮಾಡ್ತೀಯ? ಕದಾ ತೆಗಿತ ಕದಾ ವಾದ್ ಮುರ್ಲು. ಏ ಕ್ವಾಟಿ ಗಂಗಾ, ಬೇಗನೆ ಕದಾ ತೆಗಿತ ಕದಾ ವಾದ್ ಮುರ್ಲು. ಅವಳ ಅವಳ ಅವಳ.
ಹಾ ಸಂಘ, ಹೇಳುತ್ತೇನೆ ಕೇಳು.
ಕದಾ ತೆಗಿತೇವ ಕದಾ ವಾದ್ ಮುರ್ಲು.
ಹಾ, ಅಯ್ಯೋ ಸಂಘ ಮಾಡಲೆಂಗ ಅಯ್ಯೋ ಸಂಗ ಮಾಡಲೆಂಗ
ಅವಳ ಹೊಳ ಹೊಳ.
ಮಾಡಲೆಂಗ ಹಿರಿಯ ಬಂಧನ ಹೊರಗ.
ಅಯ್ಯೋ ಸಂಗ
ಹೋ ಹೋ ಹೋ.
ಅಯ್ಯೋ ಸಂಗ ಮಾಡಲಂಗೋ
ಕದಾ ತೀಜರ್ ಕದಾ ವಾಜ್ಬುರ್ಲ.
ಮಾಡಲಂಗೋ ಈರ ಬಂದನ ಹೊರಗ.
ಅವಳ ಅವಳ.
ಹಿರಿಯ ಬಂದಾನೋ ವೈರಿ ಕೈಯ ಹಿಡದಾನೋ ಚೂರಿ.
ಈರ್ಯ ಬಂದಾನೆ ವೈರಿ ಕೈಯಾಗಿಡದಾನೋ ಚೂರಿ.
ಹಿರಿಯ ಬಂದಾನೋ ವೈರಿ ಕೈಯ ಹಿಡದ
ಆಹಾ ಹೋ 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 ಹೋ.
ಈರ್ಯ ಬಂದಾನೆ ವೈರಿ ಕೈಯಾಗಿಡದಾನೋ ಚೂರಿ.
ಹೆಸರಗೊಂಡ ಕರಿಯದಾನ, ಹೆಸರಗೊಂಡ
ಕದಾ ತೀಜರ್ ಕದಾ ವಾಜ್ಬುರ್ಲ.
ಕರಿಯದಾನ, ಕರಿಯದಾನ ನನ್ನ ಕಡಿಯುದಾನ.
ಅಯ್ಯೋ ಸಂಗ ಮಾಡಲ,
ಅವಳ ಹೊಳ.
ಅಯ್ಯೋ ಸಂಗ ಮಾಡಲಂಗೋ ಮಾಡಲಂಗೋ ಈರ ಬಂದನ ಹೊರಗ.
ಏ ಹೊಲಸ ಗಂಗೆ ಕದಾ ತೀಜರ್ ಕದಾ ವಾಜ್ಬುರ್ಲ. ಹೌಳ ಹೌಳ.
ಹಾ ಸಂಘ ಈರೆ ಬಂದು ಸಂಘ ಹೊರಗಾರ ನಿಂತಿದ್ದಾನು. ಆದ ಕಾರಣ ಸಂಘ ನೀನು ಅಂಜಬಾದಾಗಿ ತೋಡು.
ಗಂಗಾ, ನಾ ಇಲ್ಲಿ ಬಂದ್ರೆ ಸಿಕ್ಕಿತ್ತ ದೊಡ್ಡ ತಪ್ಪಾಗೈತಿ. ನೀ ಹೆಂಗಾರ
ಹೌಳ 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 ಹೌಳ.
ಕೇಳುವಂತಳಗು.
ಆ ಘೋರವಾದಿ ತೆಣ ರಮಣಿ ಪರಮಾಡನ.
ಕದಾ ತೀಜರ್ ಕದಾ ವಾಜ್ಬುರ್ಲ. ಹೌಳ ಹೌಳ ಹೌಳ.
ಏ ಘೋರವಾದಿ ತೆಣ ರಮಣಿ ಪರಮಾಡನಣ್ಣ. ಏ ಬಂದ ಸಿಕ್ಕೇನು ನಾನ ಚಂದವಾದಿತೋ ಇನ್ನ. ಬಂದ ಸಿಕ್ಕೇನು ನಾನ ಚಂದವಾದಿತೋ ಇನ್ನ.
ಕದಾ ತೀಜರ್ ಕದಾ ವಾಜ್ಬುರ್ಲ.
ಬೇಡಿಕೊಳ್ಳುವೆ ರಮಣಿ ರಮಣಿ ಪರಮಾಡನಣ್ಣ. ಬೇಡಿಕೊಳ್ಳುವೆ ರಮಣಿ, ಏ ಬೇಡಿಕೊಳ್ಳುವೆ ನಾನ ರಮಣಿ ಪರಮಾಡನಣ್ಣ.
ಏನೇ ಗಂಗಾ, ನಾ ಬಂದಿದ್ ಸಿಕ್ಕಿದ್ ಬಾಳ ತಪ್ಪಾಗೈತಿ. ಹೆಂಗಾರ ಮಾಡಿ ನನ್ನ ಪಾರ್ ಮಾಡುವಂತಳಗು.
ಕದಾ ತೀಜರ್ ಕದಾ ವಾಜ್ಬುರ್ಲ.
ಸಂಘ ಹೇಳುತ್ತೇನೆ ಕೇಳು.
ಅಂಜಬ್ಯಾಡ ಸಂಗ ನೀನ ಅಂಜಿಕೆ ನಾನ.
ಹೌಳ ಹೌಳ ಹೌಳ.
ಕರಿಬ್ಯಾಡ ಸಂಗ ನೀನ ಅವರು ಬಂದಾರ ಹೋಗ ಸುಮ್ಮನ.
ಏ ಅಂಜಬ್ಯಾಡ ಸಂಗ ನೀನ
ಕದಾ ತೀತೆ ಕದಾ ವಾದ್ಬುರ್ಲ.
ಹಲೋ.
ಅಂಜಿಕೆ ತಗದೇನೋ ಇರ ಸುಮ್ಮನ ಹಾನ. ಏ ಚಾಪಿಯ ಸುರುಳಗ ಸುತ್ತಿಡುವೆನೋ ನಿನ್ನ. ಅಂಜಬ್ಯಾಡ ಸಂಗ ನೀನ ಅಂಜಿಕೆ,
ಚಾಪಿಯ ಸುರಳಾಗ ಸುತ್ತ ಇಡುವೆನೋ ನಿನ್ನ. ಹಲೋ.
ಸಂಗ ನೀನ ಅಂಜಿಕೆ ತಗದೇನೋ ಇರ ಸುಮ್ಮನ.
ಹೌಳ ಹೌಳ ಹೌಳ.
ಏ ಅಂಜ ಬ್ಯಾಡೋ ಸಂಗ ನಿನ್ನ, ಅಂಜಿಕೆ ತಗದೇನೋ ಇರೋ ಸುಮ್ಮನ.
ಏ ಬಚಾಲ ಮೂಲಕ ಮುಚ್ಚಿಡುವೆನೋ ನಿನ್ನ.
ಬಾಚಲ ಮೂಲ್ಯಾಗ ಬಚ್ಚ ಇಡುವೆನೋ ನಿನ್ನ.
ಬಚಾಲ ಮೂಲಕ ಮುಚ್ಚಿಡುವೆನೋ ನಿನ್ನ.
ಬಾಚಲ ಮೂಲ್ಯಾಗ ಬಚ್ಚ ಇಡುವೆನೋ ನಿನ್ನ.
ಅಂಜಬೇಡ ಸಂಗ ನೀನ ಅಂಜಿಕೆ ತಗದೇನೋ ಇರ ಸುಮ್ಮನ.
ಏ ಅಂಜ ಬ್ಯಾಡೋ ಸಂಗ ನಿನ್ನ, ಅಂಜಿಕೆ ತಗದೇನೋ ಇರೋ ಸುಮ್ಮನ.
ಏ ಹಣ್ಣು ಬೇಗನೆ ಕದಾ ತೀತೆ ವಾದ್ಬುರ್ಲ.
ಆ ಸಂಗ ಚಾಪೆಯ ಸುರುಳಾದ್ರೂ ಸಂಗ ನಿನ್ನನ್ನು ಸುತ್ತಿ ಇಡುತ್ತೇನೆ. ಇದು ಅಲ್ಲದೆ ಬಚ್ಚಲ ಮೂಲೆಲಾದ್ರೂ ಸಂಗ ನಿನ್ನನ್ನು ಮುಚ್ಚಿಡುತ್ತೇನೆ.
ಇಡ್ರ.
ಸಂಗ ನೀನು ಹೋಗ್ಬಾರ್ದಾಗಿತ್ತೋಡು.
ಏನೇ ಗಂಗಾ, ಸ್ಯಾಪಿ ಸೋಯಾ ಕುಂಡ್ರ ಹುಡುಗನ ಅಲ್ಲ, ಬಚ್ಚಲ್ ಬಚ್ಚಲ್ ಉತ್ತರ ಕುಂಡ್ರವನ ಅಲ್ಲ.
ಹೌಳ ಹೌಳ ಹೌಳ.
ಹೆಂಗಾರ ಮಾಡಿ ನಾನು ಪಾರ್ ಮಾಡೋ ಅಂತಳಾಗು.
ಸಂಗ ಹಾಗಾದ್ರೆ ನಾನಾದ್ರೂ ಮುತ್ತಿನ ಸೆರಗನ್ನು ಮುಂದೆ ಮಾಡುತ್ತೇನೆ.
ಇಡ್ರ.
ಸಂಗ ನೀನಾದ್ರೂ ಪಾರಾಗಿ ಹೋಗುವಂತ ನಾಗು.
ಕದಾ ತೀತೆ ಕದಾ ವಾದ್ಬುರ್ಲ.
ಏನಿ ಪ್ರಿಯ ಕಡ್ಡಿ ಪಟ್ಟಿಗಾರ ಇಲ್ಲಿ ನೋಡ್ರಿ.
ಏನೇ ಕೊಟ್ಟಿಗಂಗ ಮಣ್ಣು ಗಟ್ಟದ ವ್ಯಾಪಾರಕ್ಕೆ ಹೋಗುವಾಗ ಕಡ್ಡಿ ಪಟ್ಟಿಗೆ ಬುರ್ಜನ ತಂದಿಟ್ಟಿದ್ದೀನಿ.
ಹಾ,
ಅದನ್ನೆಲ್ಲ ಏನ್ ಮಾಡಿದೆ ವೈಮಾಲಿ ಅಣ್ಣ?
ನಿಮ್ಮ ತಮ್ಗಳು ಸಿಗರೇಟ್ ಸೇದಿ ಎಲ್ಲ ಆಗಿ ಮಾಡಿದಾರ ನೋಡ್ರಿ.
ಏನೇ ಕೊಟ್ಟಿಗಂಗ, ನನ್ನ ತಮ್ಮಗಳಾದ ಇರ್ಪಕ್ಷಿ ಬಸಂತ ಚುಟ್ಟ ಸೇದವರಲ್ಲ, ಬಿಳಿ ಹಚ್ಚೋರಲ್ಲ, ಯಾರ ಮುಂದೆ ಹೇಳ್ತಿ ಪಂಡ್ತನ?
ಹಾ, ನೀವು ವ್ಯಾಪಾರಕ್ಕೆ ಹೋದ ಮೇಲೆ ಎಲ್ಲ ಚಟ ಕಲಿತಾರ ಅವರ.
ಬೇಗನೆ ಕಡ್ಡಿ ಬಿಡಿ,
ಪ್ರಿಯ ಕಡ್ಡಿ ಪಟ್ಟಿಗಾರ ಕೊಡುವಂತರ ನಾವು ದೀಪ ಹಚ್ಚಿ ಹೊರಗೆ ಬರ್ತೇನೆ.
ಬೇಗನೆ ಕಡ್ಡಿ ಬಿಡಿ ತಗೊಂಡ್ ಚಿಂಪಣಿ ಹಚ್ಚಂತಳಗು.
ಹಾ ಸಂಗ ನೀನಾದ್ರೂ ಪಾರಾಗಿ ಹೋಗುವಂತ ನಗು.
ಏನೇ ಕೊಟ್ಟಿಗಂಗ, ಏನೇ ಕೊಟ್ಟಿಗಂಗ, ಯಾರ್ದು ಇದು ಹತ್ರ ಮಾಲ?
ಪ್ರಿಯ ಹೇಳ್ತೇನೆ ಕೇಳ್ರಿ.
ಏನೊಂದು ಚೆನ್ನಾಗಿ ಹೊಡೆದು ಹೇಳೋಂತಳಗು.
ಆ ಅಂಗಳಾಗ ಹಾಕಿನೋ ಗೋಧಿ, ಅಂಗಳಾಗ ಹಾಕಿನೋ ಕಡಲಿ, ಗೌಡರ ದನ ಬಂದ, ಗೌಡರ ದನ ಬಂದ, ಬಂದ ಹಾಕ್ಯವೋ ಬಾಯಿ.
ಅಂಗಳಾಗ ಹಾಕಿಲೆ ಗೋಧಿ, ಅಂಗಳಾಗ ಹಾಕಿಲೆ ಕಡಲೆ, ಗೌಡರ ದನ ಬಂದ, ಗೌಡರ ದನ ಬಂದ, ಬಂದೆ ಹಾಕ್ಯಾವೋ ಬಾಯೇ ಆನಾಯೇ.
ದಡಿದೋತರ ಪಾವಡ, ದಡಿದೋತರ ಪಾವಡ, ಗೌಡರ ಹುಡಗೊರದ, ಗೌಡರ ಹುಡಗೊರದ ಇಟ್ಟೆನು ನಾನ
ದಡಿದೋತರ ಪಾವಡ, ದಡಿದೋತರ ಪಾವಡ, ಗೌಡರ ಹುಡುಗೊರದ, ಗೌಡರ ಹುಡುಗೊರದ, ಕಸ ಇಟ್ಟಿನೋ ನಾನೇ ಆನಾಯೇ.
ಏನಿ ಪ್ರಿಯಾ?
ಹಾ.
ನಾನಾದ್ರೂ ಅಂಗಳದಲ್ಲಿ ಹೋದಿ ಮತ್ತು ಕಟ್ಟೆಲೆಯನ್ನು ಒಣಗಾರು ಹಾಕಿದ್ದೇನೆ.
ಹಾ.
ಆದ ಕಾರಣ ಆ ಗೌಡರ ಹುಡುಗರು ಬಂದಿದ್ದು ರೀ. ಆ ದಡಿದದ್ರವನ್ನು ಪ್ರಿಯಾ ನಾನಾದ್ರೂ ಕಸದಾರಿಟ್ಟಿದ್ರು ನೋಡ್ರಿ.
ಏನೇ ಕೋಟಿಗಂಗ, ಮುಂದಾದ್ರೂ ಹೇಳ್ತಾನೆ ಕೇಳ.
ಹಾ. ಪ್ರಿಯಾ, ಚಂದವಾಗಿ ಹೇಳ್ರಿ.